ಹಾಂ ಸರ್, ಆಗಲ್ವಣ್ಣ?
ಇದು ಕೊಟ್ಟಿರಿ ನಾವು ಪ್ಲಾನ್ ಇದೆ. ಈ ಸೂಪರ್ ಬಂದು ಮಾಡಿ ನೋಡ್ತಾ ಇದ್ದೀವಿ ಯಾಕೆ ವರ್ಟಿಕಲ್ ಮಾಡಲಿಕ್ಕೆ.
ಚೆನ್ನಾಗಿ ಬರ್ತದೆ.
ರೋಡ್ ಪಕ್ಕ ಇದೆ.
ನಿಮ್ ಸಿಟಿನೇ ಬೇಕು ಅಂತಂದ್ರೆ ಇದು ರೆಡಿ ಮಾಡ್ಕೊಡ್ತೀವಿ, ರೇಟ ಮಾಡ್ತೀವಿ.
ಒಂದು ಎಕರೆ ಎರಡು ಗುಂಟೆ.
ನಾಲ್ಕು ನೋಡೋಣ. ನಾನು ಹೇಳಿದ್ದು ಬಸ್ ಸ್ಟ್ಯಾಂಡ್ ಮಾಡೋಣ ಅಂತ ಹೇಳಿದ್ದಲ್ಲ. ಈಗ ಹಾಸ್ಪಿಟ್ಲ್ ಕಟ್ಟೆ ಜಾಗ ಏನು ಮಾಡೋಣ? ಬಸ್ ಸ್ಟ್ಯಾಂಡ್ ಆಗೋದಿಲ್ಲ ಮಾಡೋಕ್ಕೆ. ಡಿ ಸಿ ಅವರಲ್ಲಿ ಬಂದ್ರ ಇವರಲ್ಲಿ ಮಿನಿ ಡಿ ಸಿ ಅಲ್ಲಿ ಒಂದು ಎಕರೆ ನಾಲ್ಕು ಗುಂಟೆ ಇದೆ ಸರ್, ತಮ್ಮ ಅಧೀನದಲ್ಲಿ.
ಮೇನ್ ರೋಡ್ ಎಲ್ಲ ಇದೆ.
ಮೇನ್ ರೋಡಲ್ಲಿ ಇದೆ. ನಾನು ಹಳೆ ಬಸ್ ಸ್ಟ್ಯಾಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ಜನಕ್ಕೆ ಮಾತು ಕೊಟ್ಟಿದ್ದೆ, ಬಸ್ ಸ್ಟ್ಯಾಂಡ್ ಮಾಡೋಣ ಅಂತ.
ಬಸ್ ಸ್ಟ್ಯಾಂಡ್ಗೆ ಚಿಕ್ಕದಾಗುತ್ತೆ.
ಪ್ರೈವೇಟ್ ಚಿಕ್ಕದಾಗುತ್ತೆ, ಹಾಸ್ಪಿಟ್ಲ್ ಚಿಕ್ಕದಾಗುತ್ತೆ.
ಹಾಸ್ಪಿಟಲ್ ಸ್ವಲ್ಪ ಹೈ ರೈಸ್ ಏನೋ ಹೋದ್ರೆ ಹೈ ರೈಸ್ ಏನೋ ಹೋದ್ರೆ ತಾವು ಇದು ಮಾಡೋದು ಹೈ ರೈಸ್
ಮಲ್ಟಿ.
ಇಲ್ಲಿ ನಿಮ್ಗೆ ಸಫಿಷಿಯಂಟ್ ಅಂದ್ರೆ ಬಿಟ್ಕೊಡ್ತೀವಿ ಇಮಿಡಿಯೇಟ್ ಆಗಿ ಸರ್ ಬಂದು.
ಸರ್, ಒಂದು ಟೂ ಡೇಸ್ ಟೈಮ್ ಕೊಡಿ, ಯಾಕಂದ್ರೆ ನಾವು ಸೂಪರ್ ಇಂಪೋಸ್ ಮಾಡ್ಬೇಕು ಪ್ಲಾನ್ ಎಲ್ಲ ಎಲ್ಲ ವರ್ಟಿಕಲ್ ಹೋಗೋದಕ್ಕೆ ಪ್ಲಾನ್.
ಮಾಡಬೇಕು.
ನಾನು ಇನ್ನೊಂದು ಜಾಗ ತೋರಿಸ್ತೀವಿ, ಅದು ನೋಡ್ಬಿಡೋಣ.
ಅದು ಇದು ಎರಡು ನೋಡಿ.
ಅದು ಜಾಗ ಪೇ ಅದು ಬೇಲೂರು, ಅದು ಬೇಡ, ಮಾರ್ಕೆಟ್ ಯೂಸ್ ಮಾಡ್ಕೊಂತೀವಿ. ಇದು ಮಾಡಲಿಲ್ಲ ಅಂದ್ರೆ ನಾನು ಬಸ್ ಸ್ಟ್ಯಾಂಡ್ ಮಾಡಬೇಕಾಗುತ್ತೆ. ಬಸ್ ಸ್ಟ್ಯಾಂಡ್ಗೆ ಅಲ್ಲಿ ಫೈನಲ್ ಜಾಗ ಮಾಡಿ, ಲಾಸ್ಟ್ ಫೈನಲ್ ಅಲ್ಲಿ ಜಾಗ ನೋಡ್ಬಿಡೋಣ. ಯಾಕಂದ್ರೆ ಸಿಟಿ ಆಚೆ ಹೋದ್ರೇ ಉದ್ಧಾರ ಆಗೋದು, ಸಿಟಿ ಆಚೆ ಹೋಗ್ಬೇಕು.
ಅಲ್ಲ, ಹಾಸ್ಪಿಟ್ಲ್ ಪ್ರಿಯಾರಿಟಿ ಸ್ವಲ್ಪ ಸಿಟಿಗೆ ಹತ್ರ ಇದ್ರೆ ಒಳ್ಳೇದು.
ಅಲ್ಲ, ಇದು
ನಿಮ್ಮ ಬಸ್ ಸ್ಟ್ಯಾಂಡ್ ಸ್ವಲ್ಪ ಮುಂದೆ ಹೋದ್ರೂ ನಡೆಯುತ್ತೆ.
ಇದು ನನ್ನ ಪ್ರಕಾರವಾಗಿ ನಿಮಗೆ ಸೂಟಬಲ್ ಜಾಗ, ಓಕೆನಾ?
ನೋಡಿ.
ನೋಡಿಪ್ಪ.
ಆಯ್ತು ಆಯ್ತು.
ಗೌರ್ಮೆಂಟ್ ಜಮೀನು ಇವಾಗಿಲ್ಲ ಸರ್.
ಅದೇ ಬೇರೆ ಬೇರೆ
ಮಂಜೂರಾಗಿದೆ, ಮಂಜೂರಾಗಿ ಮತ್ತೆ ಖರಾಬ್ ಡೀಟೇಲ್ಸ್.
ತೆಗೆದು ಒಂದು ಲಿಸ್ಟ್.
ಆಮೇಲೆ ಅದರಲ್ಲಿ ತಾವೊಂದು ಆರ್ಡರ್ ಮಾಡಿಸಿದ್ವಿ ನಾಲ್ಕು ಅದೇ ನಂಬರಲ್ಲಿ.
ಸಿಮೆಂಟ್ ಫ್ಯಾಕ್ಟ್ರಿ.
ಸಿಮೆಂಟ್ ಫ್ಯಾಕ್ಟ್ರಿ.
ಹಾಂ, ಸಿಮೆಂಟ್ ಫ್ಯಾಕ್ಟ್ರಿ.
ಅದು ಇದೇ.
ಅದು ಸರ್ಕಾರಕ್ಕೆ ಬಂದ್ಬಿಟ್ಟು.
ಅದು ಸರ್ಕಾರಕ್ಕೆ.
ಬಂದ್ಬಿಡ್ತಾ?
ಸಾಹೇಬ್ರು ಮಾಡ್ತಾರೆ.
ಅದು ಹಂಗೆ ಇಟ್ಟಿದೆ, ಅದು ಬೇಕಾಗುತ್ತೆ ಜಾಗ.
ಹ್ಞೂ ಸರ್, ಅದು ಹಂಗೆ ಇಟ್ಟಿದ್ದೀವಿ.
ಅದು ಯಾಕಂದ್ರೆ ಈಗ ಆಲ್ರೆಡಿ ಅಮೌಂಟ್ ಕೊಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ. ಹೈಟೆಕ್ ಬಸ್ ಸ್ಟ್ಯಾಂಡ್ ಅಲ್ಲೇ ಮಾಡೋಣ.
ಅದು ಮಾಡಿಸ್ಬೇಕು.
ತೋರಿಸ್ಬಿಡು ಅಂದ ದಿವಸ ಅದನ್ನ ನೋಡಿಸ್ಬಿಡೋಣ ಸಿಮೆಂಟ್ ಫ್ಯಾಕ್ಟ್ರಿ ಅಲ್ವಾ? ಏನು ಸರ್, ಇಲ್ಲೇ ಫೈನಲ್ ಮಾಡ್ತಾರೆ?
ಸರ್, ಇದು ಟ್ವೆಂಟಿ ಕ್ರೋರ್ಸ್ ನಮಗೆ ಎಸ್ಟಿಮೇಟ್ ಕಾಸ್ಟ್ ಸರ್ ಇದು. ಈ ಸೈಟ್ ತಕ್ಕಂಗೆ ಇದು ಹಾರ್ಡ್ ರಾಕ್ ಬ್ಲಾಸ್ಟಿಂಗ್ ಎಲ್ಲ ಬಂದಿದ್ರಿಂದ ಅಪ್ರೋಚ್ ರೋಡ್ ಎಲ್ಲ ಮಾಡ್ಕೋಬೇಕು. ಎಲ್ಲ ಸೇರಿ twenty four point three crore.
ಅದೇ ನಾಲ್ಕು ಕೋಟಿಗೆ ಬೇಡ ಅಂತ ಈಗ.
ನಾಲ್ಕು ಕೋಟಿ ಮೂವತ್ತು ಲಕ್ಷ ಜಾಸ್ತಿ ಆಗುತ್ತೆ ಅಂತ ಹೇಳಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಮಾಡ್ತೀರಾ ಆ ಥರ ಸರ್. ಇಲ್ಲಾಂದ್ರೆ ಟ್ವೆಂಟಿ ಫೋರ್ ಪಾಯಿಂಟ್ ತ್ರೀ ಆಗುತ್ತೆ ವಿತ್ ರೋಡ್.
ಅವ್ರೇನು ಹೇಳ್ತಾರೆ, ಇನ್ನೂ ದೊಡ್ಡದಾಗಿ ಕಟ್ಕೊಡ್ತೀವಿ, ಆ, ಏನು ರೋಡ್ಗೆ ಆಗ್ತಾ ಇಲ್ಲ ನಾಲ್ಕು ಕೋಟಿ, ಅದಕ್ಕೆ ಹಾಸ್ಪಿಟಲ್ಗೆ ಹಾಕ್ಕೊಡ್ತೀವಿ, ನೀವು ಅಡಿಷ್ನಲ್ ಚೆನ್ನಾಗಿ ಮಾಡಬೇಕು ಪ್ರಿನ್ಸಿಪಲ್.
ನಗರದಲ್ಲಿ ಹಾಕ ನಮ್ಮ ನಗರ ಬರಲ್ವ ಇದು?
ಇಲ್ಲ, ಟೌನ್.
ಟೌನ್ ಬರಲ್ವಾ? ರೋಡ್ ಬೇಕಾದ್ರೆ ನಾನು ಹಾಕಿ ಕೊಡ್ತಿದ್ದೆ. Because ಯಾಕೆ ಔಟ್ಸ್ಕರ್ಟ್ ಬಂದ್ಬಿಟ್ರೆ ಸಿಟಿ ಇಂಪ್ರೂವ್ ಆಗಲಿ ಅಂತ ನನ್ನ ಆಸೆ ಅಷ್ಟೇ, ಏನಿಲ್ಲ ಬೇರೆ. ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ ನಾಲ್ಕು ಎಕರೆ bus stand, hi tech bus stand ಮಾಡೋದು, ತಾಲೂಕು ಆಫೀಸ್ ಕಟ್ಟೋಣ ಅರ್ಥ ಆಯ್ತಾ? ಒಂದೇ ಸೂರಲ್ಲಿ. ಈ ಕಡೆ ಬಂದ್ಬಿಟ್ಟು ಟೌನ್ ಇಂಪ್ರೂವ್ ಆಗುತ್ತೆ ಅನ್ನೋದು. ಆರ್ ಟಿ ಆಫೀಸ್ ಮುಂದೆ ಇದೆ, ಇದು ಡಿಪೋ ಇಲ್ಲೇ ಇದೆ, ರೂರಲ್ ಪೊಲೀಸ್ ಸ್ಟೇಷನ್ ಇಲ್ಲೇ ಇದೆ, ಎಲ್ಲ ಇಲ್ಲೇ ಇದ್ದಾಗ ಇದು ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದು ಅಷ್ಟೇ, ಬೇರೆ ಏನಿಲ್ಲ.
That is also.
ಜನರಿಗೆ ಅನುಕೂಲ ಆಗುತ್ತೆ ಅಂತ ಟೌನ್ ಅಷ್ಟೇ. ಬಟ್ ಡೆವಲಪ್ಮೆಂಟ್ ಇದರಲ್ಲಿ
ನ್ಯಾಷನಲ್ ಹೈವೇ ಇರೋದ್ರಿಂದ ಏನು ಏನು ಡಿಸ್ಟರ್ಬ್ ಇಲ್ಲದೆ ಇಲ್ದಿರುತ್ತೆ ಹಾಸ್ಪಿಟ್ಲ್ ಅಂತ. ಪಾರ್ಕಿಂಗ್ ಇಲ್ಲ ಅಲ್ಲಿ.
ಪಾರ್ಕಿಂಗ್ ಮೈನ್ ಪ್ರಾಬ್ಲಮ್ ಆಗುತ್ತೆ ಸರ್ ಅಲ್ಲಿ. ನಮ್ಗೆ ಈಗ ಗೊತ್ತಾಗೋದಿಲ್ಲ. ಹಾಸ್ಪಿಟಲ್ ಪಾರ್ಕಿಂಗ್ ಫೆಸಿಲಿಟಿ ಒಂದು ಮಾಡಲಿಲ್ಲ ಅಂತಂದ್ರೆ ಒಂದು ಪೇಷಂಟ್ಗೆ ಮೂವರು ಬರ್ತಾರೆ.
ಎಸ್ ಎಸ್ ಎನ್ ಆರ್ದು ಇವತ್ತು ಅನುಭವಿಸ್ತಾ ಇದ್ದೀವಿ.
ನಾನು ಅನುಭವಿಸ್ತಾ ಇದೀವಲ್ಲ ಸರ್ ಆ ರೀತಿ.
ಅದು ಅದು ಪರಿಸ್ಥಿತಿ ಬರಬಾರ್ದು ಅಂತ ನನ್ನ ಆಸೆ.
ಹೌದು, ಪಾರ್ಕಿಂಗೇ ಮಾಡೋಕ್ಕಾಗಲ್ಲ ಸರ್ ಅಲ್ಲಿ. ಇವತ್ತು ಒಂದು ಚೂರು ದೂರ ಸರ್. ಇನ್ನು ಫೈವ್ ಇಯರ್ಸು
ದಿನೇಶ್ ಗುಂಡೂರಾವ್ ಇಲ್ಲಿ ಬಂದಿದ್ರು, ಸಾಹೇಬರು ಬಂದಿದ್ರು ಸರ್, ಇಲ್ಲೇ ಮೀಟಿಂಗ್ ಮಾಡಿಕೊಟ್ಟೆ, ಇಲ್ಲೇ ಇನಾಗ್ರೇಷನ್ ಮಾಡಿ, ಇಲ್ಲೇ ಚೆನ್ನಾಗಿದೆ, ಇಲ್ಲೇ ಮಾಡಿ ಅಂತ ಹೇಳಿದ್ರು.
ಇಲ್ಲೇ ಇನಾಗ್ರೇಷನ್ ಮಾಡಿ.
ನಾನು ಅವರು ಪ್ರಾಮಿಸ್ ಮಾಡಿ ನಾಲ್ಕು ಕೋಟಿ ಎಕ್ಸ್ಟ್ರಾ ಕೊಡ್ತೀವಿ ಮಾಡಿ ಅಂತ ಹೇಳಿದ್ದಾರೆ.
ತಾವು ಇನ್ಸ್ಪೆಕ್ಟ್ ಮಾಡಿದ್ಮೇಲೆ ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬ್ರಿಗೆ ಇನ್ಫಾರ್ಮ್ ಕೊಟ್ಬಿಟ್ರೆ ಇದು ರೈಟ್ ಸರ್.
ನಾನು ಮಾತಾಡ್ತೀನಿ,
ಇದೆಲ್ಲ ರೆಡಿ ಇದೆ.
ಇನ್ಸ್ಪೆಕ್ಷನ್ ಮಾಡಿ ಹೇಳಿ ಅವರು. ನಾನು
ಇಲ್ಲ ಸರ್, ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಒಂದು
ಆಯ್ತಪ್ಪ.
ಇಲ್ರಿ, ನಾನು ಹೇಳಿದ್ವಿ ಕೇಳ್ರಿ, ಅಷ್ಟೊಂದು ಮಾಡೋಕ್ಕಾಗಲ್ಲ.
ನಿಮ್ಮದು ಸ್ಟೇಷನ್ದು ಏನಾಯ್ತು? ಅದು ಜಾಗದ್ದು ಮೂವ್ ಮಾಡಬೇಕು.
ಸರ್, ಇವರು ಡಿ ಡಿ ಎಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್, ಕಳ್ಸ್ಕೊಡ್ತೀನಿ.
ಹ್ಞೂ ಅವರು ಅಡಿಷ್ನಲ್ ಜಾಗ ಇದೆ ಪಕ್ಕದಲ್ಲೇ, ಅವ್ರಿಗೆ ಬೇಕಾಗುತ್ತೆ. ಅವರು ಇದು
ಅದನ್ನ ಖಾತೆ ಮಾಡ್ಕೊಟ್ಬಿಡಿ ಹೇಳಿದೀವಿ. ಆ ಸ್ಟೋನ್ ನಾನು ಕ್ಲೀನ್ ಮಾಡಿಸ್ಕೊಡ್ತೀನಿ, ನನಗೆ ಹಾಕಿದ್ದಾರೆ. ನನ್ನಂದರ ಹದಿನೈದು ಲಕ್ಷಕ್ಕೆ ಹಾಕೋದು. ದೀರ್ಘವಾಗಿ ಇವತ್ತು ಶಿಕ್ಷಕ ದಿನಾಚರಣೆಯನ್ನು ಮುಗಿಸಿ ನಾನು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಡಿ ಎಚ್ ಅವರು ಹಾಗೂ ನಮ್ಮ ರೆವಿನ್ಯೂ ಇಲಾಖೆಯವರು ಹಾಗೂ ನಮ್ಮ ಆರೋಗ್ಯ ಇಲಾಖೆಯವರು, ಪೊಲೀಸ್ ಅಧಿಕಾರಿಗಳು ಕಾರ್ಯಕ್ರಮವನ್ನು ಮುಗಿಸಿ ಬೀದಿ ವ್ಯಾಪಾರಸ್ಥರಿಗೆ ಜಾಗವನ್ನ ಸರಿ ಮಾಡೋ ಮುಖಾಂತರವಾಗಿ ಅರವತ್ಮೂರನೇ ಸಿಕ್ಸ್ಟೀನ್ ಅರವತ್ತ್ ಮೂರನೇ ಸರ್ವೆ ನಂಬರ್ ಅಲ್ಲಿ ಏನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಮಾಡ್ಲಿಕ್ಕೆ ನಮ್ಗೇನು ಹಾವಳಿ ಆಗಿದೆ. ಇವತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಕಡೆ ಅವರಿಗೆ ಜಾಗ ಇಲ್ಲದೆ ಪ್ರಾಬ್ಲಮ್ ಆಗಿದೆ. ಅರವತ್ಮೂರನೇ ಸರ್ವೆ ನಂಬರ್ ಅಲ್ಲಿ ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋ ಮುಖಾಂತರವಾಗಿ ಅದಾದ ನಂತರ ನಮ್ಮ ಸಿ ಎಂ ಎಚ್ ಹಾಸ್ಪಿಟಲ್ ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟಲ್ನ ಒಂದು ಜಾಗ ಫೈನಲ್ ಮಾಡಿ ಅದು ಪೂಜೆ ವ್ಯವಸ್ಥೆ ಮಾಡಿ, ಅದಂತರ ನಂಗಲಿ ಹಾಸ್ಪಿಟಲ್ನ ಡೆಮಾಲಿಷ್ಗೆಲ್ಲ ವ್ಯವಸ್ಥೆ ಮಾಡಿ, ಇಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಏನಿವತ್ತು ಸರ್ವೆ ನಂಬರ್ ನಾಲ್ಕು ಎಕರೆ ನೋಡಿ ಸಿಮೆಂಟ್ ಫ್ಯಾಕ್ಟ್ರಿಗೆ ಅಂತ ಜಾಗ ಅಲಾಟ್ ಆಗಿತ್ತು, ಮತ್ತೆ ವಾಪಸ್ ನಮ್ಮ ಗೌರ್ಮೆಂಟ್ ಬಂದಿದೆ. ಏನು ಇಲ್ಲಿ ಇರ್ತಕ್ಕಂಥ ಫಲಾನುಭವಿಗಳನ್ನ ಕರೆದು ಅವ್ರು ಬೇರೆ ಕಡೆ ಶಿಫ್ಟ್ ಮಾಡೋ ಮುಖಾಂತರವಾಗಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಸರ್ಕಾರಕ್ಕೆ ಏನು ನಮೂದನೆ ಮಾಡಿದ್ವಿ, ಅನುಮೋದನೆ ಮಾಡ್ಲಿಕ್ಕೆ ನಾನು ನಾನು ಮತ್ತು ಡಿ ಸಿ ಅವರು ಕೂಡ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಇಡೀ ನಮ್ಮ ತಂಡ ಬಂದು ಆಡಳಿತ ಬಂದು ಎಲ್ಲಾ ಜಾಗಗಳನ್ನ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲೆಲ್ಲಿ ಏನೇನ್ ಮಾಡ್ಬೇಕಂತ ಸುವ್ಯವಸ್ಥಿತವಾಗಿ ಮಾಡಿ ಇವತ್ತಿನ ದಿವಸ ಕಾರ್ಯಕ್ರಮ ಸಕ್ಸಸ್ ಆಗಿದೆ. ಇವತ್ತು ಬೀದಿ ವ್ಯಾಪಾರಸ್ಥರಿಗೆ ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅವರಿಗೆ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ರೋಡಲ್ಲಿ ನಿಲ್ಸ್ಕೊಳ್ಳೋ ಮುಖಾಂತರವಾಗಿ ನಾಗರಿಕರಿಗೆ ತೊಂದರೆ ಆಗ್ತಿದೆ. ದಯವಿಟ್ಟು ಮುಳಬಾಗಲ್ನ ನೆಕ್ಸ್ಟ್ ಲೆವೆಲ್ ನೋಡ್ಬೇಕಂತ ನಮ್ಗೆ ಇಷ್ಟ ಆಗ್ತಿದೆ. ನೀವು ನಮಗೆ ಅದು ಸ್ಪಂದಿಸಬೇಕಾಗುತ್ತೆ. ಸೊ ಇನ್ನು ಎರಡು ಮೂರು ತಿಂಗಳಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ವ್ಯವಸ್ಥೆ ಮಾಡಿಕೊಟ್ಟು ಜಾಗವನ್ನು ಕೊಡ್ತೀವಿ. ಇನ್ನು ಒಂದು ತಿಂಗಳಲ್ಲಿ ಮಾರ್ಕೆಟ್ ನಮ್ಮ ವ್ಯವಸ್ಥೆ ಮಾಡಿ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತು ಎಲ್ಲಾ ನಾಗರಿಕ ಬಂಧುಗಳಲ್ಲಿ ಈ ಮುಳಬಾಗಲ ತಾಲೂಕಿನ ನಾಗರಿಕ ಬಂಧುಗಳು ಮತ್ತು ಟೌನ್ ವ್ಯವಸ್ಥೆನ ಮಾಡ್ಲಿಕ್ಕೆ ಒಂದು ಸುವ್ಯವಸ್ಥಿತವಾಗಿ ಟೌನ್ ವ್ಯವಸ್ಥೆ ಮಾಡ್ಲಿಕ್ಕೆ ಇವತ್ತು ನಾವು ಸ್ಪಂದಿಸ್ತಾ ಇದೀವಿ. ನೀವು ಕೂಡ ಸ್ಪಂದಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳು ನಿಮ್ಮ ಜೊತೆನೆ ಭೇಟಿ ಕೊಟ್ಟರು ಉಲ್ಲಾಸ್.
ಅವರು ಯಾವ ರೀತಿ ನಿಮಗೆ?
ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಫೋನ್ ಬಂತು, ಶಾಸಕರ ಮುಖಾಂತರವಾಗಿ ಎಲ್ಲಾ ಜಾಗಗಳು ವಿಸಿಟ್ ಮಾಡಿ ಅಂತ ನಾನು ಆ, ಜ- ಜಿಲ್ಲಾಧಿಕಾರಿ ಮನವಿ ಮಾಡಿದೆ. ಇವತ್ತು ಇಡೀ ಮುಳಬಾಗಿಲು ತಾಲೂಕಿನ ಒಂದು ರೌಂಡ್ ಮಾಡಿ ಮಾರ್ಕೆಟ್ ಎಲ್ಲೆಲ್ಲಿ ಮಾಡಬೇಕು, ಬಸ್ ಸ್ಟ್ಯಾಂಡ್ ಎಲ್ಲೆಲ್ಲಿ ಮಾಡಬೇಕು, ಹಾಸ್ಪಿಟಲ್ ಎಲ್ಲಿ ಕಟ್ಟಬೇಕಂತ ಇಬ್ರು ಸೇರಿ ಒಂದು ವರದಿನ ಇವತ್ತು ಸಾಯಂಕಾಲ ಪಿ ಎಸ್ ಹತ್ರ ಮಾತಾಡ್ತೀವಿ. ಅದು ನಾಳೆಯಿಂದನೇ ಅದನ್ನ ವ್ಯವಸ್ಥೆ ಮಾಡ್ಲಿಕ್ಕೆ ಆ, ನಾವು ಸಿದ್ಧವಾಗಿದ್ದೀವಿ.